ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಜೂನ್ 4 ಲೋಕಸಭಾ ಚುನಾವಣಾ ಫಲಿತಾಂಶ ಹೊರಬೀಳಕ್ಕೆ ಇನ್ನ ಕೇವಲ 3 ದಿವಸ ಬಾಕಿ ಇದೆ. ಆದ್ರೆ ಯಾರು ಗೆಲ್ತಾರೆ ಅಂತಕ್ಕಂಥ ಕುತೂಹಲವೇ ಹಾಸನದಲ್ಲಿ ಮರೆಯಾಗಿ ಹೋಗ್ಬಿಟ್ಟಿದೆ. ಹಿಂದೆಂದೂ ಹಾಸನದ ಇತಿಹಾಸದಲ್ಲಿ ಈ ರೀತಿ ಆಗಿರ್ಲಿಲ್ವೇನೋ ಅಪ್ಪ, ನಾನ್ ಕಂಡಂತೆ ಅಥವಾ ನಾನು ಕೇಳದಂತೆ. ಪ್ರತಿ ಬಾರಿಯೂ ಚುನಾವಣೆ ಅಂತಂದ್ರೆ ಹಾಸನ ಅಂತ ಅಂದ್ರೆ ಇದು ರಾಜಕೀಯವನ್ನ ಹಾಸು ಹೊದ್ದು ಮಲಗಿರ್ತಕ್ಕಂಥ ಜಿಲ್ಲೆ ಇದು. ಇಲ್ಲಿ ರಾಜಕೀಯ ಯಾವ ಮಟ್ಟದಲ್ಲಿ ನಡೆಯುತ್ತೆ ಅಂತ ಅಂದ್ರೆ ಇಡೀ ದೇಶದಲ್ಲಿ ಒಂದು ಚುನಾವಣೆ ಆದ್ರೆ ಹಾಸನದಲ್ಲೇ ಒಂದು ಚುನಾವಣೆ ಅನ್ನೋ ಲೆಕ್ಕದಲ್ಲಿ ಇರ್ತದೆ. ಅಂತಂದ್ರೆ ಇಲ್ಲಿ ಚುನಾವಣೆಯ ಜಿದ್ದಾಜಿದ್ದಿ ಜಾಸ್ತಿ ಇರುತ್ತೆ, ರಾಜಕೀಯ ಲೆಕ್ಕಾಚಾರಗಳು ಜಾಸ್ತಿ ಇರುತ್ತೆ, ಅಂಡ್ ಜನ ಪೊಲಿಟಿಕಲಿ ಅತಿ ಹೆಚ್ಚು ಆಸಕ್ತಿಯನ್ನ ಹೊಂದಿದ್ದಾರೆ ಹಾಸನ ಜಿಲ್ಲೆಯ ಜನ. ಹೀಗಾಗಿ ಹಾಸನ ಜಿಲ್ಲೆ ರಾಜಕೀಯವಾಗಿ ತನ್ನದೇ ಆದಂತಹ ಪಾತ್ರವನ್ನ ವಹಿಸಿರ್ತಕ್ಕಂಥ ಜಿಲ್ಲೆ. ಹೀಗಾಗಿ ಪ್ರತಿ ಚುನಾವಣೆ ಆದ ಸಂದರ್ಭದಲ್ಲೂ ಕೂಡ ಇಲ್ಲಿ ತೀವ್ರ ಹಣಾಹಣಿ, ಮತ್ತೆ ಯಾರು ಗೆಲ್ಲಬಹುದು ಯಾರು ಗೆಲ್ಲಬಹುದು ಅಂತಕ್ಕಂಥ ಜನರ ಅಚ್ಚರಿ, ಒಂದಿಷ್ಟು ಬೆಟ್ಟಿಂಗ್ಗಳು. ಇಷ್ಟೊತ್ತಿಗಾಗಲೇ ಬೆಟ್ಟಿಂಗ್ ಭರಾಟೆ ಶುರುವಾಗಿ ಹೋಗ್ಬಿಟ್ಟಿರೋದು. ಬೇರೆ ಟೈಮಲ್ಲಿ ಆಗಿದ್ರೆ ಜನ ಅವ್ರ ಮೇಲೆ ಒಂದಿಷ್ಟು, ಇವರಿಷ್ಟು ಲೀಡಲ್ಲಿ ಗೆಲ್ತಾರೆ, ಅವರಷ್ಟು ಲೀಡಲ್ಲಿ ಗೆಲ್ತಾರೆ, ಈ ರೀತಿಯಾದಂತ ಚರ್ಚೆಗಳು ನಡೀತಾ ಇದ್ದಂತಹ ಹಾಸನದಲ್ಲಿ ಈ ಬಾರಿ ಫಲಿತಾಂಶಕ್ಕೆ ಇನ್ನ ಕೇವಲ 3 ದಿನಗಳು ಬಾಕಿ ಇರಬೇಕಾದ್ರೆ ಜನರಿಗೆ ಯಾರು ಗೆಲ್ತಾರೆ ಅಂತಕ್ಕಂಥ ಕುತೂಹಲವೇ ಮರೆಮಾಚಿ ಹೋಗ್ಬಿಟ್ಟಿದೆ. ಕಾರಣ ನಡೆಯಬಾರದಂತಹ, ನಡೆದಿರುವಂತಹ, ನಡೆದಿದೆ ಎನ್ನಲಾದಂತಹ ಒಂದು ಹಾಸನದ ಪೆನ್ಡ್ರೈವ್ ಪ್ರಹಸನ. ಈ ಹಾಸನದ ಪೆನ್ಡ್ರೈವ್ ಪ್ರಹಸನ ಕೇವಲ ಹಾಸನ ಜಿಲ್ಲೆದು ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಬಿಡಿ. ನಮ್ಮ ರಾಜ್ಯದ ವಿಚಾರಕ್ಕೆ ಬಂದ್ರೆ ಇಷ್ಟೊತ್ತಿಗಾಗಲೇ ಮಾಧ್ಯಮಗಳು ಎಕ್ಸಿಟ್ ಪೋಲ್ ಅನ್ನ ಸ್ಟಾರ್ಟ್ ಮಾಡಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾರು ಗೆಲ್ಲಬಹುದು, ರಾಜ್ಯದಲ್ಲಿ ಬಿಜೆಪಿಗೆ ಜೆಡಿಎಸ್ ಮೈತ್ರಿಗೆ ಎಷ್ಟು ಸೀಟ್ ಬರುತ್ತೆ, ಕಾಂಗ್ರೆಸ್ಸಿಗೆ ಎಷ್ಟು ಸೀಟ್ ಬರುತ್ತೆ, ಯಾವ್ಯಾವ ಕ್ಷೇತ್ರಗಳಲ್ಲಿ ಜನರ ಎಕ್ಸಿಟ್ ಪೋಲ್ ಯಾವ ತರ ಇದೆ, ಸರ್ವೆಗಳು ಮತ್ತೊಂದು ಇನ್ನೊಂದು ಮಗದೊಂದು ಎಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಇಡೀ ಮೀಡಿಯಾ ಅಟೆನ್ಷನ್ ಕಂಪ್ಲೀಟ್ ಆಗಿ ಹಾಸನದ ಸಂಸದರಾಗಿದ್ದ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣದ ಮೇಲಿದೆ, ಹಾಸನದ ಅಶ್ಲೀಲ ಪೆನ್ಡ್ರೈವ್ ಪ್ರಕರಣದ ಮೇಲಿದೆ. ಪರಿಣಾಮವಾಗಿ ಕದನ ಕುತೂಹಲವೇ ಇಲ್ಲ. ಕದನ ಕುತೂಹಲ ಅನ್ನೋದು ಸಂಪೂರ್ಣವಾಗಿ ಮರೆಯಾಗಿ ಹೋಗ್ಬಿಟ್ಟಿದೆ. ಹಾಸನ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬಂದ್ರೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಮೊದಲನೇ ಫೇಸ್ನಲ್ಲಿ ಚುನಾವಣೆ ನಡೀತು ಏಪ್ರಿಲ್ 26ರಂದು. ಜೂನ್ 4ಕ್ಕೆ ಫಲಿತಾಂಶ. ಒಂದು ತಿಂಗಳ ಮೇಲೆ ಜನ ಕಾಯ್ಬೇಕಲ್ಲ, ಹೆಂಗೆ ಕಾಯೋದು ಹೆಂಗೆ ಕಾಯೋದು ಅಂತ ಹೇಳ್ತಾ ಇದ್ದ ಜನ ಇವತ್ತು ಯಾರು ಗೆಲ್ಬಹುದು ಅನ್ನೋ ಲೆಕ್ಕಾಚಾರ, ಬೆಟ್ಟಿಂಗು ಅಂಡ್ ಇವೆಲ್ಲದರಿಂದ ದೂರ ಉಳಿದು ಸಂಪೂರ್ಣವಾಗಿ ನಿಮ್ಮ ಮೊಬೈಲ್ಗೆ ವಿಡಿಯೋ ಬಂತಂತೆ, ಹೌದಾ, ಹೊಸದಾಗಿ ಫೋಟೋ ಬಂದಿದಾವಂತೆ, ಹೌದಾ, ಅವರಿದಾರ ಇವರಿದಾರ, ಇವ್ರಿರ್ಬಹುದಾ ಅವರಿರ್ಬಹುದಾ, ಈ ಲೆಕ್ಕಾಚಾರದಲ್ಲಿದ್ದಾರೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ ನಾವು ತಗೊಂಡ್ರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಎಸ್ಪೆಷಲಿ ಯಾವ ಮಟ್ಟಕ್ಕೆ ಇತ್ತು ಅಂತ ಅಂದ್ರೆ ಜನ ಲೀಡ್ ಲೆವೆಲ್ಗೆ ಬೆಟ್ಟಿಂಗ್ ಅನ್ನ ಕಟ್ಟಿದ್ರು. ಅಲ್ಲ, ಇದೊಂಥರ ಒಳ್ಳೇದು, ಬೆಟ್ಟಿಂಗ್ ಅನ್ನ ಪೆಡಂಭೂತ ತೊಲಗಿ ಹೋಗ್ಲಿಕ್ಕೆ ಇದು ಒಳ್ಳೇದು. ಆ ಬೆಟ್ಟಿಂಗ್ ಆಗ್ಬೇಕು ಅನ್ನೋ ನಮ್ಮ ಉದ್ದೇಶ ಅಲ್ಲ, ಫೈನ್, ಒಳ್ಳೇದು, ಆ ಬೆಟ್ಟಿಂಗ್ ನಡೀತಾ ಇಲ್ಲ, ಇವೆಲ್ಲವೂ ಒಳ್ಳೇದು. ಆದ್ರೆ ಯಾವ ಕಾರಣದಿಂದ ನಿಲ್ತು ಅದು ಒಳ್ಳೇದಲ್ಲ, ಕಾರಣ ಇದೆಯಲ್ಲ ಅದು ಸರಿಯಲ್ಲ. ಈಗಾಗಲೇ ಹಾಸನದ ಸಂಸದರಾಗಿದ್ದ ಪ್ರಜ್ವಲ್ ರೇವಣ್ಣ ಅವರು 34 ದಿನಗಳ ಕಾಲ ಚಳ್ಳೆ ಹಣ್ಣನ್ನ ತಿನ್ನಿಸಿ ಇದೀಗ ಬೆಂಗಳೂರಿಗೆ ನಿನ್ನೆ ರಾತ್ರಿ ಬಂದಿದ್ದಾರೆ. ನಿನ್ನೆ ರಾತ್ರಿ ಬರ್ತಿದ್ದಂತೆ SIT ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಪ್ರೊಸೀಜರ್ ನಡೀತಾ ಇದೆ, ಈಗಾಗಲೇ ಏನೇನು ತನಿಖೆ ಆಗಬೇಕು ಇವೆಲ್ಲ ಆಗುತ್ತೆ. ಅಂಡ್ I strongly ಯಾವ ಕಾರಣಕ್ಕೂ ಕೂಡ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಸದ್ಯದ ಮಟ್ಟಕ್ಕೆ ಜಾಮೀನು ಸಿಗೋದಿಲ್ಲ. 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಕೊಡೋದು ಬಹುತೇಕ ಫಿಕ್ಸ್ ಆಗುತ್ತೆ. ಅದಾದ ನಂತರ SIT ಅವರು ಬಾಡಿ ವಾರೆಂಟ್ ತಗೊಂಡು ಅವರ ಇದಕ್ಕೆ ತಗೊಳ್ತಾರೆ, ಮತ್ತೊಂದಾಗತ್ತೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಫಲಿತಾಂಶಕ್ಕೆ ಇನ್ನು ಕೇವಲ 3 ದಿನ ಇದೆ. ಹಾಸನದಲ್ಲಿ ಗೆದ್ದರೂ ಸೋತರೂ ಅದರ ಸಂಭ್ರಮವನ್ನ ಪಡೋದಕ್ಕೆ ಅಥವಾ ಅದರ ಬೇಜಾರ್ ಪಡ್ಕೊಳ್ಳೋಕೆ ಪ್ರಜ್ವಲ್ ರೇವಣ್ಣ ಹಾಸನದಲ್ಲಿ ಇರಲ್ಲ ಅವತ್ತು. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಗೆದ್ದು ಬಿಟ್ಟರೆ ಅವತ್ತು ಬಂದು ಸರ್ಟಿಫಿಕೇಟ್ ತಗೊಳಕ್ಕೂ ಪ್ರಜ್ವಲ್ ರೇವಣ್ಣ ಇರಲ್ಲ ಇಲ್ಲಿ. ಒಂದು ವೇಳೆ ಶ್ರೇಯಸ್ ಪಟೇಲ್ ಗೆದ್ದು ಬಿಟ್ಟರೆ ಯಾಕಿಂಗಾಯ್ತು ಅಂತ ವಿಮರ್ಶೆ ಮಾಡಿಸ್ಕೊಳ್ಳೋಕ್ಕೂ ಕೂಡ ಪ್ರಜ್ವಲ್ ರೇವಣ್ಣ ಹಾಸನದಲ್ಲಿ ಇರಲ್ಲ. ಯಾಕೆ ಅಂತಂದ್ರೆ 14 ದಿವಸ ನ್ಯಾಯಾಂಗ ಬಂಧನಕ್ಕೆ ಕೊಡ್ತಾರೆ ಬಹುತೇಕ. ಅದರಲ್ಲಿ SIT ಅವರು ತಮ್ಮ ವಿಚಾರಣೆಗೆ ತೆಗೆದುಕೊಳ್ತಾರೆ. ಯಾಕೆ ಅಂತಂದ್ರೆ 3 ಅತ್ಯಾಚಾರ ಪ್ರಕರಣ, ಒಂದಲ್ಲ ಎರಡಲ್ಲ, 3 ಅತ್ಯಾಚಾರ ಪ್ರಕರಣಗಳಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಹಾಗಾಗಿ ಇದು ನಾನ್ ಬೇಲಬಲ್ ಕೇಸ್ ಆಗಿರೋದ್ರಿಂದ ಪ್ರಜ್ವಲ್ ರೇವಣ್ಣ ಅವರಿಗೆ ಯಾವ ಕಾರಣಕ್ಕೂ ಕೂಡ ಇಲ್ಲಿ ಬೇಲ್ ಸಿಗೋದಿಲ್ಲ. ಹಿಂಗಾಗಿ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಗೆದ್ದರೆ ಮುಂದೇನಾಗಬಹುದು ಅನ್ನೋದು ಒಂದಿಷ್ಟು ಜನರ ಆಲೋಚನೆ. ಬಟ್ ಪ್ರಾಕ್ಟಿಕಲಿ ಏನಾಗಬಹುದು ಅಂತಂದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ, ಹಂಗಾಗಿ ಪ್ರಜ್ವಲ್ ರೇವಣ್ಣ ಅನರ್ಹ ಆಗ್ತಾರಾ? ಇಲ್ಲ. ಪಕ್ಷದಿಂದ ಉಚ್ಚಾಟನೆ ಆದರೂ ಕೂಡ ಪ್ರಜ್ವಲ್ ರೇವಣ್ಣ ಒಂದು ವೇಳೆ ಗೆದ್ದರೆ ಸಂಸದರಾಗ್ತಾರೆ ಪಕ್ಷೇತರವಾಗಿ. ಇಲ್ಲ ಮತ್ತೊಂದೇನಾರು ಆಗುತ್ತಾ, ಇನ್ನೊಂದೇನಾರು ಆಗ್ಬಿಡ್ತಾ, ಪ್ರಕರಣ ದಾಖಲಾಗಿರೋದ್ರಿಂದ ಅನರ್ಹರಾಗ್ಬಿಡ್ತಾರಾ? ಇಲ್ಲ. ಪ್ರಜ್ವಲ್ ರೇವಣ್ಣ ಸಂಸತ್ ಸ್ಥಾನದಿಂದ ಅನರ್ಹ ಆಗಬೇಕು ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗಳು ನಡೀಬೇಕು, ವಿಚಾರಣೆಗಳೆಲ್ಲ ನಡೆದು ಚಾರ್ಜ್ ಶೀಟ್ ಸಬ್ಮಿಟ್ ಆಗಬೇಕು. ಚಾರ್ಜ್ ಶೀಟ್ ಸಬ್ಮಿಟ್ ಆದ್ಮೇಲೆ ಕೋರ್ಟ್ ಪ್ರಜ್ವಲ್ ರೇವಣ್ಣ ಅವರು ಆರೋಪಿ ಅಲ್ಲ ಅಪರಾಧಿ ಅಂತ ಹೇಳಬೇಕು. ಅಪರಾಧಿ ಅಂತ ಹೇಳಿದ ನಂತರ ಆತರಿಗೆ 2 ವರ್ಷದ ಮೇಲೆ ಕನ್ವಿಕ್ಟ್ ಆಗಬೇಕು. 2 ವರ್ಷದ ಮೇಲೆ ಶಿಕ್ಷೆ ಆದರೆ ಆಗ ಸಹಜವಾಗಿ ಪ್ರಜ್ವಲ್ ರೇವಣ್ಣ ಅವರು ಅನರ್ಹ ಆಗ್ತಾರೆ. ಆದರೆ ಯಾವ ಕಾರಣಕ್ಕೂ ಇದು ಒಂದ್ ದಿವಸ, 2 ದಿವಸ, 1 ತಿಂಗಳು, 2 ತಿಂಗಳು, 3 ತಿಂಗಳಲ್ಲಿ ಆಗೋ ಪ್ರಕರಣ ಅಂಡ್ ಅಲ್ಲ.
ಲಾಂಗ್ ಟೈಮ್ ಇವನ್ನೆಲ್ಲ ಎಳ್ಕೊಂಡು ಹೋಗುತ್ತೆ ಇದು. ಇನ್ನೊಂದು ಚಾನ್ಸಸ್ ಇದೆ, ಪ್ರಜ್ವಲ್ ರೇವಣ್ಣ ಅವರು ಈ ಪ್ರಕರಣದಲ್ಲಿ ಆರೋಪಿ ಆಗೇ ಉಳಿದು ಬಿಡ್ತಾರೆ ಅನ್ನೋದಾದರೆ, ಹಾಗಿದ್ರೆ ಪ್ರಜ್ವಲ್ ರೇವಣ್ಣ ಅನರ್ಹ ಆಗೋಕೆ ಬೇರೆ ಚಾನ್ಸ್ ಇದೆಯಾ? ಎಸ್ ಇದೆ. ಒಂದು ವೇಳೆ ಈ ಹಿಂದೆ ಪ್ರಜ್ವಲ್ ರೇವಣ್ಣ ಅವರು ಸಂಸದರಾಗಿದ್ರಲ್ಲ, ಆ ಸಂದರ್ಭದಲ್ಲಿ ಸುಳ್ಳು ಅಫಿಡೇವಿಟ್ಗಳನ್ನ ಸಲ್ಲಿಸಿದ್ರು, ಜನರ ಮುಂದೆ, ಸರ್ಕಾರದ ಮುಂದೆ, ಎಲೆಕ್ಷನ್ ಕಮಿಷನ್ ಮುಂದೆ ಸುಳ್ಳು ಮಾಹಿತಿಗಳನ್ನ ನೀಡಿದ್ರು ಅಂತ ಹೇಳಿ ಏನು ಕೇಸನ್ನ ಹಾಕೊಂಡಿದ್ರು ದೇವರಾಜೇಗೌಡರು ಅಂತಕ್ಕಂಥವ್ರು, ಆ ಪ್ರಕರಣದಲ್ಲಿ ಈಗಾಗಲೇ ಹೈಕೋರ್ಟ್ನಲ್ಲಿ ಪ್ರಜ್ವಲ್ ರೇವಣ್ಣ ಅನರ್ಹರಾಗಿದ್ರು, ಅವರ ಸಂಸತ್ ಸ್ಥಾನ ಅನರ್ಹವಾಗಿತ್ತು, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಒಂದು ವೇಳೆ ಸುಪ್ರೀಂ ಕೋರ್ಟಿನಲ್ಲಿ ಇನ್ನೂ ಕೂಡ ಅಲ್ಲಿ ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಆ ಜಡ್ಜ್ಮೆಂಟ್ಗೆ ಬ್ರೇಕ್ ಬಿದ್ದಿದೆ. ಒಂದು ವೇಳೆ ಅಲ್ಲಿ ಪ್ರಜ್ವಲ್ ರೇವಣ್ಣ ಮಾಡಿರೋದು ತಪ್ಪು ಅಂತ ಆಗಿ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಮತ್ತೆ ಒಂದಿಷ್ಟು ತಪ್ಪು ಮಾಡಿರೋದಕ್ಕೆ ಇಂದಿಷ್ಟು ಶಿಕ್ಷೆ, ಅಥವಾ 6 ವರ್ಷ ಸ್ಪರ್ಧೆ ಮಾಡಂಗಿಲ್ಲ, ಅಥವಾ ಈಗ ಆಲ್ರೆಡಿ ಗೆದ್ದಿದ್ದರೆ ಅದನ್ನು ಅನರ್ಹ ಮಾಡಬಹುದು ಅಂತ ಏನಾದ್ರೂ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟರೆ ಆ ಸಂದರ್ಭದಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅನರ್ಹ ಆಗಬಹುದು. ಮೂರನೇ ಆಪ್ಷನ್, ಒಂದು ವೇಳೆ ನೈತಿಕ ಹೊಣೆ ಹೊತ್ತು ಮೂರ್ ಮೂರ್ ಜನ, ಒಬ್ರಲ್ಲ ಇಬ್ರಲ್ಲ, ಮೂರ್ ಮೂರು ಜನ ಅವರ ವಿರುದ್ಧ ಅತ್ಯಾಚಾರ ಆರೋಪ ಮಾಡಿರ್ತಕ್ಕಂಥದ್ದು 164 ಹೇಳಿಕೆ ಆಗಿದೆ. ಹೀಗಾಗಿ ನೈತಿಕ ಹೊಣೆಯನ್ನ ಹೊತ್ತು ಪಕ್ಷವನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ, ಪಕ್ಷಕ್ಕಾಗುವ ಮುಜುಗರವನ್ನ ತಡೆಯುವ ನಿಟ್ಟಿನಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಂದ ರಾಜೀನಾಮೆಯನ್ನ ನೀಡಿಸಬಹುದು. ಸಂಸತ್ ಸ್ಥಾನ ಗೆದ್ದರೆ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಗೆದ್ದರೆ ಸಂಸತ್ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬಹುದು. ರಾಜೀನಾಮೆಯನ್ನ ನೀಡಿ ವಿಚಾರಣೆಯನ್ನ ಎದುರಿಸಿ ನಾನು ಅಪರಾಧಿಯೋ ನಿರಪರಾಧಿಯೋ ಅನ್ನೋದನ್ನ ಕೋರ್ಟ್ ಕಟಕಟೆಯಲ್ಲಿ ತೀರ್ಮಾನ ಆಗಲಿ ಅಂತ ಹೋಗಬಹುದು. ಯಾಕೆಂದರೆ ಕುಮಾರಸ್ವಾಮಿ ಅವರೇ ಇತ್ತೀಚೆಗೆ ಹೇಳಿದ್ರು, ಪ್ರಕರಣ ಆದ್ಮೇಲೆ ಮನನೊಂದು ದೇವೇಗೌಡರ ರಾಜೀನಾಮೆ ಕೊಡಕ್ ಹೋಗ್ಬಿಟ್ಟಿದ್ರು ರಾಜ್ಯಸಭಾ ಸದಸ್ಯತ್ವ ಸ್ಥಾನಕ್ಕೆ, ನಾನು ಯಾರೋ ಮಾಡಿರೋ ತಪ್ಪಿಗೆ ನೀವ್ಯಾಕೆ ರಾಜೀನಾಮೆ ಕೊಡ್ತೀರಿ ಅಂತ ಹೇಳಿ ಅವ್ರನ್ನ ಸಮಾಧಾನ ಪಡಿಸಿದ್ದೆ ಅಂತ ಹೇಳಿದ್ರು. ಹಾಗಾಗಿ ಪ್ರಕರಣದಿಂದ ಮನನೊಂದು ತಾವೇ ರಾಜೀನಾಮೆ ಕೊಡಕ್ಕೆ ಹೊರಟಿದ್ದ ದೇವೇಗೌಡರು ಮೊಮ್ಮಗ ಗೆದ್ದರೆ ಖಂಡಿತವಾಗಿಯೂ ರಾಜೀನಾಮೆ ಕೊಡಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಅವರ ತಾತ ಚಿಕ್ಕಪ್ಪನ ಮಾತನ್ನ ಕೇಳಿದರೆ. ಇದರ ಜೊತೆಗೆ ಹಾಸನದ ಜನ ಏನಂತಾರೆ ಹಾಗಿದ್ರೆ, ಹಾಸನದ ಜನರ ಪ್ರಕಾರ ಯಾರು ಗೆಲ್ಲಬಹುದು? At the end of the day ಹಾಸನದ ಮತದಾರರೇ ನಿರ್ಣಾಯಕರಲ್ವಾ? ಹಾಸನದ ಮತದಾರರೇ ಅಲ್ವಾ ಈಗ ಆಲ್ರೆಡಿ EVM mission ಅಲ್ಲಿ ತಮ್ಮ ಚಿತ್ತ ಯಾರತ್ತ ಇದೆ ಅನ್ನೋದನ್ನ ಈಗ ಆಲ್ರೆಡಿ ಅಲ್ಲಿ ಲಾಕ್ ಮಾಡಿಟ್ಟಲಾಗಿದೆ. ಹಾಸನದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಜೂನ್ 4ರಂದು ಬೆಳಿಗ್ಗೆ ತೆಗಿತಾರೆ. ಬಹುತೇಕ ಇಷ್ಟೊತ್ತಿಗಾಗಲೇ ಜೂನ್ 4ರಂದು ಯಾರು ಹಾಸನದ ಸಂಸದರಾಗ್ತಾರೆ, ಹಾಸನದ ಸಿಂಹಾಸನ ಯಾರಿಗೆ ಅನ್ನೋದು ಇಷ್ಟೊತ್ತಿಗಾಗಲೇ ಗೊತ್ತಾಗಿರುತ್ತೆ. ಅಂಡ್ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಒಂದು ಕಡೆ ಜೆಡಿಎಸ್ ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಸದ್ಯ ಅತ್ಯಾಚಾರ ಪ್ರಕರಣದ ಆರೋಪಿಯಾಗಿ SIT ವಶದಲ್ಲಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಮೈತ್ರಿ ಅಭ್ಯರ್ಥಿಯಾಗಿ ಕಾಣ್ತಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಶ್ರೇಯಸ್ ಪಟೇಲ್ ಕಾಣಿಸ್ಕೊಳ್ತಾರೆ. ಶ್ರೇಯಸ್ ಪಟೇಲ್ ಹಾಗೂ ಪ್ರಜ್ವಲ್ ರೇವಣ್ಣ ನಡುವೆ ನೆಕ್ ಟು ನೆಕ್ ಫೈಟ್ ಆಗಿದೆ, ನೆಕ್ ಟು ನೆಕ್ ಫೈಟ್ ಆಗಿದೆ. ಪ್ರಜ್ವಲ್ ರೇವಣ್ಣ ಹಾಲಿ ಸಂಸದರಾಗಿದ್ರು, ದೊಡ್ಡ ರಾಜಕೀಯ ಕುಟುಂಬದಿಂದ ಬಂದವರು. ಅವರ ಪರವಾಗಿ ಮಾಜಿ ಸಿಎಂ ಪ್ರಚಾರವನ್ನ ಮಾಡಿದ್ರು ಕುಮಾರಸ್ವಾಮಿ ಅವರು. ಹಾಸನ ಜಿಲ್ಲೆಯಲ್ಲೇ ಉಳಿದುಕೊಂಡು ಮೊಮ್ಮಗನನ್ನ ಈ ಬಾರಿ ಮತ್ತೊಮ್ಮೆ ಸಂಸತ್ತಿಗೆ ಕಳಿಸ್ಲೇಬೇಕು ಅಂತ ಪಣ ತೊಟ್ಟು ಗ್ರಾಮ ಪಂಚಾಯಿತಿ ಮಟ್ಟಕ್ಕೆ ಹೋಗಿ ದೇವೇಗೌಡರು ಪ್ರಚಾರವನ್ನ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ ಪರವಾಗಿ. ಅಂಡ್ ಪ್ರಜ್ವಲ್ ರೇವಣ್ಣ ಕಳೆದ 4.5 ವರ್ಷ ಎಲ್ಲಿದ್ರೋ, ಏನ್ ಮಾಡ್ತಾ ಇದ್ರೋ, ಅಥವಾ ಅವರು ಡ್ಯಾಶ್ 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 ಡ್ಯಾಶ್. ಆದ್ರೆ ಕಳೆದ 6 ತಿಂಗಳಿಂದ ಚುನಾವಣೆಗೆ ಸಮೀಪ ಬಂದ ಸಂದರ್ಭದಿಂದ ಹಾಸನ ಜಿಲ್ಲೆಯ ಮನೆ ಮನೆ ಗ್ರಾಮ ಪಂಚಾಯಿತಿ ಮಟ್ಟಕ್ಕೆ ಹೋಗಿ ಪ್ರಚಾರವನ್ನ ಮಾಡಿದ್ರು, ಗ್ರಾಮ ಸಭೆಗಳ ಹೆಸರಲ್ಲಿ ಪ್ರಚಾರವನ್ನ ಮಾಡಿದ್ರು. ಇಷ್ಟೆಲ್ಲ ಆಗಿ ಮತ್ತೊಂದು ಅಂದ್ರೆ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ನಾನು ಮೈನ್ ಆಗಿ ಅದು ತಗೊಬೇಕು. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಗ್ಬಿಟ್ಟಿತ್ತು, JDS ವಿರೋಧಿ ಅಲೆ ಎದ್ದು ಬಿಟ್ಟಿತ್ತು. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ರೇವಣ್ಣ ಅವರ ವಿರೋಧಿ ಅಲೆ ಎದ್ದಿತ್ತು. ಹೀಗಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ ಜನ ಕೇವಲ ರೇವಣ್ಣ ಅವರಿಗೆ 4,400ದಲ್ಲಿ ಅಂಡ್ ಶ್ರೇಯಸ್ ಪಟೇಲ್ ಇನ್ನ 1,500 ಓಟ್ ತಗೊಂಡಿದ್ರೆ ಶ್ರೇಯಸ್ ಪಟೇಲ್ ಗೆಲುವನ್ನ ಸಾಧಿಸಬಹುದಾಗಿತ್ತು. ಪ್ರಜ್ವಲ್ ರೇವಣ್ಣ ಈ ಬಾರಿ ಚುನಾವಣೆಗೆ ನಿಂತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಅವರ ತಂದೆ ರೇವಣ್ಣ ಅವರು ಕೇವಲ 1,500 ಓಟುಗಳಿಂದ ಗೆಲುವನ್ನ ಸಾಧಿಸಿದ್ರಲ್ಲ, ಅಂದ್ರೆ ಪ್ರಯಾಸದ ಗೆಲುವು. 1,500 ರೇ ಒಂದ್ ಓಟ್ ತಗೊಂಡ್ರು ಗೆಲುವು ಗೆಲುವೇ ಅಲ್ವೇನ್ರಿ ಅಂತ ಅನ್ಬಹುದು. ಆದ್ರೆ ಹೊಳೆನರಸೀಪುರ ವಿಚಾರದಲ್ಲಿ ಹಂಗಲ್ಲ. ಹೊಳೆನರಸೀಪುರದಲ್ಲಿ ರೇವಣ್ಣ ಅವರು ಏಕಮೇವ ಚಕ್ರಾಧಿಪತಿ ಎಂಬಂತಿದ್ದವರು. ಹೊಳೆನರಸೀಪುರಕ್ಕೆ ಎಲ್ಲೂ ಕಂಡು ಕೇಳರಿಯದ ರೀತಿಯಲ್ಲಿ ಅಭಿವೃದ್ಧಿಗಳನ್ನ ಮಾಡಿರುವವರು. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರವನ್ನ ಒಂದು ಜಿಲ್ಲಾ ಕೇಂದ್ರದ ಮಟ್ಟದಲ್ಲಿ ಬೆಳೆಸಿರುವವರು. ಇಷ್ಟೆಲ್ಲದರ ನಡುವೆಯೂ ಕೂಡ ಜನ JDS ಹಾಗೂ ರೇವಣ್ಣ ಅವರ ವಿರೋಧಿ ಅಲೆಯನ್ನ ಅಲ್ಲಿ ತೋರಿಸಿದ್ರು. ಅದು ಗೊತ್ತಾಯ್ತು ಯಾವ ವಿಧಾನಸಭಾ ಚುನಾವಣೆಯಲ್ಲಿ ರೇವಣ್ಣ ಅವರು ಕೇವಲ ಗೆದ್ದಿದ್ದು 4,400 ಮತಗಳ ಅಂತರದಲ್ಲಿ. ತೀವ್ರ ಪ್ರಯಾಸದ ಗೆಲುವು, ಇದನ್ನ ಅವ್ರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಯಾವಾಗ ಕಾಂಗ್ರೆಸ್ ಅತಿ ಹೆಚ್ಚು ಮತಗಳನ್ನ ಪಡೆಯಬಹುದು ಅನ್ನೋದು ಇದೇ ಶ್ರೇಯಸ್ ಪಟೇಲ್ ಆಗ ಅಭ್ಯರ್ಥಿ ಜನಕ್ಕೆ ಗೊತ್ತಾಯ್ತೋ, ಆಗ ಮತ್ತೊಂದಿಷ್ಟು ಮತಗಳು ಕಾಂಗ್ರೆಸ್ ಕಡೆ ಡೈವರ್ಟ್ ಆಗಬಹುದು ಅನ್ನೋ ಕಾರಣಕ್ಕೆ ತಮ್ಮ ಹುಟ್ಟೂರು, ತಮ್ಮ ತವರು ದೇವೇಗೌಡರು ಮಾಜಿ ಪ್ರಧಾನಿಯಾಗಿದ್ದು ಹೊಳೆನರಸೀಪುರದಿಂದಲೇ ಹೋದವರು. ಹಾಗಾಗಿ ಹೊಳೆನರಸೀಪುರದ ತವರಲ್ಲಿ ತಮ್ಮ ಮೊಮ್ಮಗನಿಗೆ ಲೀಡ್ ಕಡಿಮೆ ಆಗಬಾರದು, ಲೀಡ್ ಬರಬೇಕು. ಒಂದು ವೇಳೆ ಹೊಳೆನರಸೀಪುರದಲ್ಲಿ ಏನಾದ್ರು ಕಾಂಗ್ರೆಸ್ಸಿಗೆ ಲೀಡ್ ಬಂದ್ಬಿಟ್ಟರೆ ಅದು ದೇವೇಗೌಡರಿಗೆ ಆಗುವಂತಹ ಅಪಮಾನ, ಅವಮಾನ, ರೇವಣ್ಣ ಅವರ ಕುಟುಂಬಕ್ಕಾಗೋ ಅವಮಾನ. ಹಾಗಾಗಿ ದೇವೇಗೌಡರು ಹಾಸನ ಜಿಲ್ಲೆಯಲ್ಲೇ ಉಳ್ಕೊಂಡಿದ್ರು ಚುನಾವಣೆ ಆಗೋವರೆಗೂ. ಸುಮಾರು 30 ದಿನಗಳ ಕಾಲ, 30ಕ್ಕೂ ಹೆಚ್ಚು ದಿನಗಳ ಕಾಲ ದೇವೇಗೌಡರು ಹೊಳೆನರಸೀಪುರದ ಪ್ರತಿ ಭಾಗ ಭಾಗಗಳಿಗೆ ಹೋಗಿ ಜನರ ಮತಯಾಚನೆ ಮಾಡಿದ್ದಾರೆ.
ಹಳ್ಳಿ ಹಳ್ಳಿಗಳಿಗೆ ಹೋಗಿ ಮತಯಾಚನೆ ಮಾಡಿದ್ದಾರೆ. ಕೊನೆ ದಿವಸ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾಗುವ ಅಶ್ಲೀಲ ವಿಡಿಯೋಗಳು ಹೊರ ಬಂದರೂ ಕೂಡ ಅದರ ನೆಕ್ಸ್ಟ್ ಡೇನು ಕೂಡ ದೇವೇಗೌಡರು ಪ್ರಚಾರವನ್ನ ಮಾಡಿದ್ದಾರೆ ಮೊಮ್ಮಗನ ಪರವಾಗಿ. ಯಾಕೆ ಅಂದ್ರೆ ಹೊಳೆನರಸೀಪುರ ಕ್ಷೇತ್ರ ಇಡೀ ಬೇರೆ ಕ್ಷೇತ್ರಗಳಲ್ಲಿ ಏನಾರು ಆಗಬಹುದು, ಹೊಳೆನರಸೀಪುರದಲ್ಲಿ JDSಗೆ ಲೀಡ್ ಕಡಿಮೆ ಆಗಬಾರ್ದು, ಮೊಮ್ಮಗನಿಗೆ ಲೀಡ್ ಬರಬೇಕು, ಕಾಂಗ್ರೆಸ್ ಓವರ್ಟೇಕ್ ಮಾಡಬಾರ್ದು ಅಂತ ಹೇಳಿ ದೇವೇಗೌಡರು ಹೊಳೆನರಸೀಪುರದ ಉಸ್ತುವಾರಿಯನ್ನು ಸಂಪೂರ್ಣವಾಗಿ ವಹಿಸಿದ್ರು. ಇದರ ಜೊತೆ ಜೊತೆಗೆ JDSಗೆ ಬಿಜೆಪಿ ವರದಾನ ಆಗಿದೆಯೋ ಶಾಪ ಆಗಿದೆಯೋ ಅನ್ನೋದು ಈಗ ಚುನಾವಣೆ ಫಲಿತಾಂಶ ಬಂದ ಮೇಲೆ ಗೊತ್ತಾಗುತ್ತೆ. ಒಂದು ಕಡೆ ಒಂದಿಷ್ಟು ಕ್ಷೇತ್ರಗಳಲ್ಲಿ, ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಂತೂ HK Suresh ಅವರು ಬಿಜೆಪಿ ಅಭ್ಯರ್ಥಿಯೇ ಕಣದಲ್ಲಿದ್ದಾರೆ ಅನ್ನುವ ಮಟ್ಟಕ್ಕೆ ಮೈತ್ರಿ ಧರ್ಮವನ್ನ ಎದೆಯಲ್ಲಿ ಇಟ್ಕೊಂಡು ಪಾಲಿಸ್ಬಿಟ್ಟವ್ರೆ. ಹಂಗಾಗಿ ಅಲ್ಲಿ ಸಮಸ್ಯೆ ಇಲ್ಲ. ಇನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲೆಲ್ಲ ಹೆಂಗೆಂಗಾಗಿದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಕಾರಣಕ್ಕೂ ಪ್ರೀತಮ್ ಗೌಡ್ರು JDS ಪರವಾಗಿ ಕೆಲಸ ಮಾಡಿಲ್ಲ ಅಂತ ಜನ ಹೇಳ್ತಾರಪ್ಪ. ಅಂಡ್ ಅದಕ್ಕೆ ಏನೇನ್ ಮಾಡ್ಬೇಕು ಅವೆಲ್ಲನೂ ಅವರ ಆಪ್ತರಾದಂತಹ ಕ್ವಾಲಿಟಿ ಬಾರ್ ಶರತ್ ಅವರ ಮೂಲಕ ಪ್ರೀತಮ್ ಗೌಡ್ರು ಮಾಡಿಸಿದ್ದಾರೆ. ಹಂಗಾಗಿ ಹಾಸನದಲ್ಲಿ JDS BJP ಮೈತ್ರಿ ಅಭ್ಯರ್ಥಿಗೆ ಲೀಡ್ ಬರದ ರೀತಿಯಲ್ಲಿ ಪ್ರೀತಮ್ ಗೌಡ್ರು ಎಲ್ಲಾ ರೀತಿಯಾದಂತಹ ತಂತ್ರಗಾರಿಕೆಯನ್ನ ಹಿಂದೆ ನಿಂತ್ಕೊಂಡು ಮಾಡಿದ್ದಾರೆ ಅಂತ ಜನ ಹೇಳ್ತಾ ಇದ್ದಾರೆ. ಇನ್ನು ಆಲೂರು ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರ, ಅಲ್ಲಿ JDSಗೆ ಲೀಡ್ ಬರಬಹುದು ಅಂತ ನಿರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಅಂಡ್ ಆದ್ರೆ ಅಲ್ಲೂ ಕೂಡ ಬಿಜೆಪಿಯ ಶಾಸಕರಿದ್ದಾರೆ ಅಂಡ್ ಅವರು ಪ್ರೀತಮ್ ಗೌಡರ ಆಪ್ತ ಬಣದಲ್ಲಿ ಕಾಣಿಸಿಕೊಳ್ತಾರೆ. ಹಾಗಾಗಿ ಅಲ್ಲಿ ಒಳೇಟ್ಗಳೇನಾಗಬಾಗಿರ್ಬೋದು, ಮತ್ತೊಂದು ಇನ್ನೊಂದು ಗೊತ್ತಿಲ್ಲ. ಇನ್ನು ಅರಸೀಕೆರೆಯಲ್ಲಿ ಶಿವಲಿಂಗೇಗೌಡರು ಸಿಟ್ಟಿಂಗ್ MLA ಇದ್ದಾರೆ, ಕಾಂಗ್ರೆಸ್ ಪಕ್ಷವನ್ನ ಪ್ರತಿನಿಧಿಸ್ತಾ ಇದ್ದಾರೆ, JDS ಇಂದ ಬಂದವರು ಶಿವಲಿಂಗೇಗೌಡರು. ನಾನು ಈ ಬಾರಿ ಅರಸೀಕೆರೆಯಲ್ಲಿ ನನ್ನ ಮಂತ್ರಿ ಮಾಡಬೇಕು ಅಂದ್ರೆ ನೀವು ಲೀಡ್ ಕೊಡಬೇಕು, ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ಶಿವಲಿಂಗೇಗೌಡರು ಒಂದಿಷ್ಟು ಪಣ ತಟ್ಟು ಓಡಾಡಿದ್ರು. ಇನ್ನು ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಆಗ್ಲೇ ಹೇಳಿದ್ನಲ್ಲ, ಕಾಂಗ್ರೆಸ್ಸಿಗೆ ಪ್ರೀತಮ್ ಗೌಡ್ರ ವರದಾನ ಆಗ್ಬಿಟ್ಟಿದ್ದಾರೆ ಅಂತ ಜನ ಹೇಳ್ತಾ ಇದ್ದಾರೆ. ಇನ್ನ ಆಲೂರು ಸಕಲೇಶ್ಪುರ ಹೇಳಿದ್ವಿ, ಹೊಳೆನರಸೀಪುರ ಹೇಳಿದ್ವಲ್ಲ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಲಿ ಸಾಕಷ್ಟು ವಿರೋಧಿ ಅಲೆ ಇದ್ದಿದ್ದು ಗೊತ್ತಾಯ್ತು. ಈ ಬಾರಿ ಏನಾಗಿದೆ ಅಲ್ಲಿ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಇನ್ನ ಚನ್ನರಾಯಪಟ್ಟಣ ಭಾಗದ ಆಲು ಅಂತಂದ್ರೆ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದಲ್ಲಿ ಸಿಟ್ಟಿಂಗ್ MLA JDS ನವರಿದ್ದಾರೆ, ಬಾಲಕೃಷ್ಣ ಇದ್ದಾರೆ. ಅಲ್ಲೇನ್ ಬಿಜೆಪಿಗೆ ದೊಡ್ಡ ಬೆಲ್ಟ್ ಇಲ್ಲ, ಆದ್ರೂ ಕೂಡ ಬಾಲಕೃಷ್ಣ ಅವರ ವರ್ಚಸ್ಸು ಹೆಚ್ಚಾಗಿದೆ. ಅಂಡ್ ಕಾಂಗ್ರೆಸ್ ಕೂಡ ಅಲ್ಲಿ ತೀವ್ರ ಪೈಪೋಟಿಯನ್ನ ಕೊಡಬಹುದು. ಯಾಕೆ ಅಂತ ಅಂದ್ರೆ MLC Gopal Swamy ಆಗಿರಬಹುದು, ಅಂಡ್ ಒಂದಿಷ್ಟು ಕಾಂಗ್ರೆಸ್ ಲೀಡರ್ಗಳು ಅಲ್ಲಿ ಸಬಲರಾಗಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಒಳ್ಳೆ ಫೈಟ್ ಅನ್ನು ಕೊಟ್ಟಿತ್ತು ಕಾಂಗ್ರೆಸ್ JDSಗೆ. ಅಂಡ್ ಅಲ್ಲಿ ಬಿಜೆಪಿ ಬೆಲ್ಟ್ ಹೆಚ್ಚಿಲ್ದಿರೋದ್ರಿಂದ ಅಲ್ಲಿ ಸಮಸಮ ಆಗಬಹುದೋ ಅಥವಾ ಯಾರಿಗೆ ಲೀಡ್ ಬರಬಹುದು ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಕಡೂರ್ನಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಹಾಗಾಗಿ ಕಡೂರ್ನಲ್ಲಿ ಯಾರಿಗೆ ವರದಾನ ಆಗಿರಬಹುದು, YSV ದತ್ತ ಅವರ ವರ್ಚಸ್ಸು ಎಷ್ಟರ ಮಟ್ಟಕ್ಕೆ ಇವ್ರಿಗೆ ಪ್ಲಸ್ ಆಗಿರಬಹುದು, ಬಿಜೆಪಿ ಎಷ್ಟರ ಮಟ್ಟಕ್ಕೆ ಇವ್ರಿಗೆ ಇವ್ರ ಪರವಾಗಿ ಬೆಳ್ಳಿ ಪ್ರಕಾಶ್ ಇವರೆಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅಲ್ಲಿ ನೋಡ್ಬೇಕಾಗತ್ತೆ ಕಡೂರು ಕ್ಷೇತ್ರದಲ್ಲಿ. ಹೀಗೆ ಕ್ಷೇತ್ರವಾರು ನೋಡ್ಕೊಂಡು ಹೋದ ಸಂದರ್ಭದಲ್ಲಿ ಯಾರಿಗೆ ವರದಾನ ಆಗುತ್ತೆ, ಯಾರಿಗೆ ವರದಾನ ಆಗಲ್ಲ ಅನ್ನೋ ಒಂದಿಷ್ಟು ಲೆಕ್ಕಾಚಾರಗಳು ನಡೀತಾ ಇದೆ. ಒಳೊಳಗೆ ಲೆಕ್ಕಾಚಾರಗಳು ನಡೀತಾ ಇದೆ. ಆದ್ರೆ ಕುತೂಹಲ ಇಲ್ಲ ಜನರಲ್ಲಿ, ತೀವ್ರ ಕುತೂಹಲ. ಈ ಹಿಂದೆ ಇತ್ತಲ್ಲ, ಏ ಇವ್ರ ಗೆದ್ದೇ ಬಿಡ್ತಾರೆ, ತಗೋ ಬೆಟ್ಟಿಂಗ್ ಕಟ್ತೀಯಾ, ನೀನ್ ಕಟ್ತೀಯಾ, ನಾನು ಇಷ್ಟು ಲಕ್ಷ ಕೊಡ್ತೀನಿ, ನೀನ್ ಇಷ್ಟು ಲಕ್ಷ ಕಟ್ತೀಯಾ ಅಂತ ಹೇಳ್ತಿದ್ರಲ್ಲ, ಆ ಮಟ್ಟದ ಬೆಟ್ಟಿಂಗ್ ನಡೀತಾ ಇಲ್ಲ ಈ ಬಾರಿ. ಆ ಮಟ್ಟದ ಕುತೂಹಲ ಜನರಲ್ಲಿಲ್ಲ. ಏ ಯಾಕ್ ಬೇಕಪ್ಪ, ಯಾರ್ ಬೇಕಾದ್ರೂ ಗೆದ್ಬಿಡ್ಬೋದು, ಯಾಕೆ ಬೇಕು ಸುಮ್ಮನಿರು ದುಡ್ಡು ಕಳ್ಕೊಳ್ಳೋದು ಅಂತ ಜನ ಮೌನಕ್ಕೆ ಶರಣಾಗಿ ತಾಳ್ಮೆಯ ಮಂತ್ರವನ್ನ ಜಪಿಸ್ತಾ ಇದ್ದಾರೆ. ಜೂನ್ 4ರಂದು ಯಾರು ಸಂಸದರಾಗಬಹುದು ಅಂತ ಕಾದ್ ನೋಡಕ್ಕೆ. ಇನ್ನ ಕಾಂಗ್ರೆಸ್ ಅವ್ರನ್ನ ಮಾತಾಡ್ಸಕ್ ಹೋದ್ರೆ ಅವ್ರನ್ನ ಈಗ ಆಲ್ರೆಡಿ ಗೆದ್ದೇ ಬಿಟ್ಟಿದ್ದಾರೆ. ಕಾಂಗ್ರೆಸ್ ಅವ್ರ ಪ್ರಕಾರ ಅವ್ರು ಗೆದ್ದು ಬಿಟ್ಟಿದ್ದಾರೆ. ಏ ನಮ್ಮ ಲೀಡ್ ಬಂದ್ಬಿಡುತ್ತೆ, ನಮ್ಮಲ್ಲಿ ಜನ ಈ ಸಲ ತಿರಸ್ಕಾರ ಮಾಡಿದ್ದಾರೆ. ಆಮೇಲೆ ಈ ಬಾರಿ ಮೈತ್ರಿ ಅಭ್ಯರ್ಥಿಗೆ ವಿರೋಧ ಹೆಚ್ಚಾಗಿತ್ತು, ಪಕ್ಷದಕ್ಕಿಂತ ಹೆಚ್ಚಾಗಿ ಪ್ರಜ್ವಲ್ ರೇವಣ್ಣ ಅವರ ವಿರೋಧ ಅಲೆ ಹೆಚ್ಚಾಗಿತ್ತು. ಪ್ರಜ್ವಲ್ ರೇವಣ್ಣ ಅವರನ್ನ ಅಭ್ಯರ್ಥಿ ಮಾಡಬಾರ್ದು ಅಂತ ಬಿಜೆಪಿಗರು ಒಂದಿಷ್ಟು ಜನ ಪಟ್ಟನ ಇಟ್ಟು ಕೂತಿದ್ರು. ಆದ್ರೂ ಕೂಡ ಹಠಕ್ಕೆ ಬಿದ್ದವರಂತೆ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಅನ್ನು ಕೊಟ್ಟರು. ಪ್ರಜ್ವಲ್ ರೇವಣ್ಣ ಕಳೆದ 5 ವರ್ಷದಲ್ಲಿ ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಹಾಸನ ಜಿಲ್ಲೆಯಲ್ಲಿ ಕಾಣಿಸ್ಕೊಳ್ಳಿಲ್ಲ. ಹಾಸನ ಜಿಲ್ಲೆಯ ಒಂದೇ ಒಂದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಪ್ರಜ್ವಲ್ ರೇವಣ್ಣ ಭಾಗವಹಿಸಲಿಲ್ಲ. ಕೊನೆ ಪಕ್ಷ ಒಂದೇ ಒಂದು ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಬಂದು ಫ್ಲಾಗ್ ಆಶ್ ಅಲ್ಲಿ ಕಾಣಿಸ್ಕೊಳ್ಳಿ ನಿಂತ್ಕೊಳ್ಳಿಲ್ಲ ಪ್ರಜ್ವಲ್ ರೇವಣ್ಣ. ಯಾವುದೇ ಸಭೆ ಸಮಾರಂಭಗಳಲ್ಲಿ ಕಾಣಿಸ್ಕೊಳ್ಳಿಲ್ಲ ಪ್ರಜ್ವಲ್ ರೇವಣ್ಣ. 4.5 ವರ್ಷ ಪ್ರಜ್ವಲ್ ರೇವಣ್ಣ ತಮಗೆ ಬಂದಂತಹ ಸಂಸದರ ನಿಧಿಯನ್ನೇ 100% ಖರ್ಚು ಮಾಡಲಿಲ್ಲ. 50% ಹಣ ಹಂಗೆ ಉಳ್ಕಂತು. ಇಷ್ಟೆಲ್ಲ ಇದಾವಲ್ಲ, ಇವು ಪ್ರಜ್ವಲ್ ರೇವಣ್ಣ ಅವರ ವಿರೋಧವನ್ನ ವ್ಯಕ್ತಪಡಿಸ್ತು. ಆದರೆ ಮತ್ತೊಂದು ಕಡೆ ಮೋದಿ ಅಲೆ, ಮೋದಿ ಭಕ್ತರು ಅಂಡ್ ಬಿಜೆಪಿಗರು ಮೋದಿ ಅವರ ಮುಖ ನೋಡಿ, ಇದು ದೇಶದ ಚುನಾವಣೆ, ಹಂಗಾಗಿ ಮೋದಿ ಅವರ ಮುಖ ನೋಡಿ ಓಟ್ ಹಾಕ್ತೀವಿ ಅಂತ ಒಂದಿಷ್ಟು ಜನ ಮೈತ್ರಿ ಅಭ್ಯರ್ಥಿ ಇಷ್ಟ ಇಲ್ಲದಿದ್ದರೂ ಕಷ್ಟಪಟ್ಟು ಮೋದಿ ಅವರಿಗೋಸ್ಕರ ಮತ ಹಾಕಿರೋರಿದ್ದಾರೆ. ಆದರೆ ಇದರ ಜೊತೆ ಜೊತೆಗೆ ವಿರೋಧವೂ ಕೂಡ ಅಷ್ಟೇ ಇದೆ. It's not ಮೊದಲೆಲ್ಲ ಇತ್ತಲ್ಲ ಆ ಥರ ಈಸಿ ಚುನಾವಣೆ ಅಲ್ಲ. ಕಳೆದ ಬಾರಿ ಚುನಾವಣೆಯಲ್ಲೆಲ್ಲ ಪ್ರಜ್ವಲ್ ರೇವಣ್ಣ ನಿಂತಾಗ ಏನ್ ಇವ್ರೇನು ಪ್ರಜ್ವಲ್ ಗೆಲ್ತಾನ ಸೋಲ್ತಾನ ಅಂತ ಯೋಚನೆ ಮಾಡಿರ್ಲಿಲ್ಲ. ಎಷ್ಟು ಲೀಡ್ ಬರುತ್ತೆ, ಲೀಡ್ ಎಷ್ಟು ಕಡಿಮೆ ಆಗುತ್ತೆ ಅಂತೆಲ್ಲ ಯೋಚನೆ ಮಾಡ್ತಾ ಕೂತಿದ್ದ ಸಂದರ್ಭ ಇತ್ತು. ಆದ್ರೆ ಇವತ್ತು ಆ ಸಂದರ್ಭ ಇಲ್ಲ. ಇವತ್ತು ಸೋಲು ಗೆಲುವಿನ ನಡುವಿನ ಹೋರಾಟ ನಡೀತಾ ಇದೆ. ಲೀಡಿನ ಹೋರಾಟ ಅಲ್ಲ ಇದು, ಸೋಲು ಗೆಲುವಿನ ಹೋರಾಟ ನಡೀತಾ ಇದೆ. ಹೀಗಾಗಿ ಪ್ರಜ್ವಲ್ ವಿರೋಧಿ ಅಲೆ ಅಂಡ್ ಇನ್ನೊಂದು ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ನ ಆಯ್ಕೆ ಮಾಡ್ಕೊಂಡಿರೋದು ಬಿಜೆಪಿಲಿದ್ದ ಅಸಮಾಧಾನವನ್ನ ಕಾಂಗ್ರೆಸ್ ಎಷ್ಟರ ಮಟ್ಟಿಗೆ ಎನ್ಕ್ಯಾಶ್ ಮಾಡ್ಕೊಂಡಿದೆ ಅನ್ನೋದು. ಅಂಡ್ ಈ ಪೆನ್ ಡ್ರೈವ್ ವಿಚಾರಕ್ಕೆ ಬಂದ್ರೆ ನನ್ನ ಪ್ರಕಾರ ಈ ಚುನಾವಣೆಯಲ್ಲಿ ಪೆನ್ ಡ್ರೈವ್ ಏನು ಮಹತ್ವದ ಪಾತ್ರವನ್ನ ವಹಿಸಿರ್ಲಿಕ್ಕಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಚುನಾವಣೆ ದಿವಸ, ಚುನಾವಣೆ ಹಿಂದಿನ ದಿನ ಇವೆಲ್ಲ ಹೈಪ್ ಆಗಿತ್ತು, ಈ ಪೆನ್ ಡ್ರೈವ್ ಇದೆ ಅನ್ನೋದು ಮತ್ತೊಂದು ಇನ್ನೊಂದು. ಅವತ್ತಿನ ದಿನಕ್ಕೆ ಇನ್ನು ಜನರಿಗೆ ಅಷ್ಟರ ಮಟ್ಟಕ್ಕೆ ತಲುಪಿರ್ಲಿಲ್ಲ. ಅಂದ್ರೆ ನಗರ ಭಾಗದ, ಸಿಟಿ ಭಾಗದ ಒಂದಿಷ್ಟು ಜನರಿಗೆ ತಲುಪಿತ್ತೇನೋ, ಆದರೆ ಅವತ್ತಿಗೂ ಇನ್ನೂ ಡೌಟ್ ಇತ್ತು, ನಿಜವಾಗ್ಲೂ ಇದು ಪ್ರಜ್ವಲ್ ದಿನ ಅಥವಾ ಏನಾದ್ರೂ ಎಲೆಕ್ಷನ್ ಗಿಮಿಕ್ಕಾ, ವಿರೋಧ ಪಕ್ಷಗಳ ಗಿಮಿಕ್ಕಾ ಅಂತ ಒಂದಿಷ್ಟು ಜನ ಇನ್ನು ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ಇದ್ರು ಅವತ್ತಿನ ದಿವಸಕ್ಕೆ.
ಅಂಡ್ ಮತ್ತೊಂದು, ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ತರದ್ದೊಂದು ಅಸಹ್ಯಕರ ಘಟನೆ ನಡೆದು ಬಿಟ್ಟಿದೆ, ಇಂತಹ ಒಂದು ಅಪಭ್ರಂಶ ಇದೆ ಅನ್ನೋದೆಲ್ಲ ಇನ್ನೂ ಗೊತ್ತೇ ಇರಲಿಲ್ಲ ಗ್ರಾಮಾಂತರ ಭಾಗದ ಜನಗಳಿಗೆ. ಹಂಗಾಗಿ ಈ ಪೆನ್ ಡ್ರೈವ್ ಪ್ರಹಸನ ಈ ಬಾರಿ ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಮಾಡಿರಬಹುದು ಅನ್ನೋದನ್ನ ನಾನೇನು ಒಪ್ಕೊಳ್ಳೋಕ್ ರೆಡಿ ಇಲ್ಲ, ಅದಿಲ್ಲ. ನಾವು ಜನಗಳನ್ನ ಮಾತಾಡಿಸ್ತಕ್ ಹೋದಾಗ ಜನ ಹೇಳ್ತಾರೆ, ಗ್ರಾಮಾಂತರ ಪ್ರದೇಶ ಜನಗಳಿಗೆ ತಾವು ಮತವನ್ನ ಒತ್ತಿ ಬರುವವರೆಗೂ ಅವ್ರಿಗೇನು ಗೊತ್ತಿರಲಿಲ್ಲ, ಮತ್ತೆ ರೀಚ್ ಆಗಿರ್ಲಿಲ್ಲ. ಬಟ್ ನಗರ ಪ್ರದೇಶಗಳಲ್ಲಿ ರೀಚ್ ಆಗಿತ್ತು, ಸಿಟಿ ಲೆವೆಲ್ ಅಲ್ಲಿ ರೀಚ್ ಆಗಿತ್ತು. ಬಟ್ ಏನಾದ್ರೂ ಈ ಪೆನ್ ಡ್ರೈವ್ ಪ್ರಹಸನ ಒಂದ 15 ದಿವಸ 8 ದಿವಸ ಮುಂಚೆ ನಡೆದು ಬಿಟ್ಟಿದ್ರೆ ರಿಸಲ್ಟ್ ಒನ್ ಸೈಡ್ ಆಗೋದು. ಪೆನ್ ಡ್ರೈವ್ ಪ್ರಹಸನ ಕೇವಲ 8 ದಿನಗಳ ಮುಂಚೆ ನಡೆದಿದ್ರೆ ರಿಸಲ್ಟ್ ಒನ್ ಸೈಡ್ ಆಗೋಗೋದು, ಶ್ರೇಯಸ್ ಪಟೇಲ್ ಗೆದ್ದುಬಿಟ್ರು ಅಂತ ಅನೌನ್ಸ್ ಆಗೋಗ್ಬಿಡೋದು. ಆದ್ರೆ ಈ ಪೆನ್ ಡ್ರೈವ್ ಪ್ರಹಸನ ಜನರಿಗೇನ್ ರೀಚ್ ಆಗಿಲ್ಲ, ಅಷ್ಟರ ಮಟ್ಟಕ್ಕೆ ನಿರೀಕ್ಷಿತ ಪ್ರಮಾಣದಲ್ಲಿ ರೀಚ್ ಮಾಡಕ್ ಆಗ್ಲಿಲ್ಲ. ಹಂಗಾಗಿ ಚುನಾವಣೆಯನ್ನ ಪೆನ್ ಡ್ರೈವ್ನ ಹೊರತುಪಡಿಸು ಕೂಡ ಜನ ಇಲ್ಲಿ ಲೆಕ್ಕಾಚಾರವನ್ನ ಹಾಕ್ಬೋದು. ಅಂಡ್ ನಾನು ಕಾಂಗ್ರೆಸ್ ಹೇಳ್ತಾ ಇದ್ದೆ, ಕಾಂಗ್ರೆಸ್ ಅವ್ರ ವಿಚಾರಕ್ಕೆ ಬಂದ್ರೆ ಅವ್ರ ಪ್ರಕಾರ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದ ಆಗೋಗ್ಬಿಟ್ಟಿದೆ, ನಮ್ದೇ ಗೆಲುವು ಅಂತಾರೆ. ಅವರೆಲ್ಲ ಲೀಡಲ್ಲಿ ಇದ್ದಾರೆ, ಲೀಡ್ ನಮ್ದು ಇಷ್ಟು ಬರ್ಬೋದು ಅಷ್ಟು ಬರ್ಬೋದು, ಪ್ರಜ್ವಲ್ ವಿರೋಧಿ ಅಲೆ ಆ ನಗರ ಭಾಗದಲ್ಲಿ ಪೆನ್ ಡ್ರೈವ್ ಹಂಚಿಕೆ ಇವೆಲ್ಲ ನಮಗೆ ಪ್ಲಸ್ ಆಗುತ್ತೆ ಅಂತ ಕಾಂಗ್ರೆಸ್ ಅವರು ಓಡಾಡ್ತಾ ಇದ್ದಾರೆ. ಇನ್ನ JDS ಅವ್ರು ಕೇಳಿದ್ರೆ JDS ಅವರು ಈ ಪೆನ್ ಡ್ರೈವ್ ಗಿನ್ ಡ್ರೈವ್ ಎಲ್ಲ ನಾನಾಗ್ಲೇ ಹೇಳಿದ್ನಲ್ಲ, ಜನಕ್ಕೇನು ರೀಚ್ ಆಗಿಲ್ಲ, ಅಂಡ್ ಇದು ಪ್ರಜ್ವಲ್ದೆ ಅಂತ ಹೇಳಕ್ ಅಲ್ಲೇನು ಮುಖ ಕಾಣಿಸ್ತಾ ಇಲ್ಲ, ಜನ JDS ಕೈ ಬಿಟ್ಟಿಲ್ಲ, ಜನ JDS vote ಹಾಕಿದ್ದಾರೆ, BJP ನಮ್ಮ ಪರವಾಗಿ ಕೆಲಸ ಮಾಡಿದ್ದಾರೆ, ಹಂಗಾಗಿ ನಮಗೆ ಪ್ಲಸ್ ಆಗುತ್ತೆ, ಪ್ರಜ್ವಲ್ ರೇವಣ್ಣ ಗೆದ್ದೇ ಗೆಲ್ತಾರೆ ಅಂತ ಹೇಳ್ತಾರೆ. ಇನ್ನೊಂದಿಷ್ಟು ಜನ ಇದ್ದಾರೆ, ಏನ್ ಮಾಡಬಾರ್ದು ತಪ್ಪು ಮಾಡಿದಾನ ಅನ್ನೋರು ಒಂದ್ 4 ಜನ ಇದ್ದಾರೆ, ನಂತ ಅಂಧ ಅಭಿಮಾನಿಗಳು ಒಂದ್ 4-5 ಜನ ಇದ್ದಾರೆ, ಪ್ರಜ್ವಲ್ ರೇವಣ್ಣ ಏನ್ ಮಾಡಬಾರ್ದು ತಪ್ಪು ಮಾಡ್ಬಿಟ್ಟಿದಾರಾ, ಯಾರು ಮಾಡ್ದಾರ ತಪ್ಪಾ ಅಂತ. ಅವ್ರ ಮನೆ ಹೆಣ್ಮಕ್ಳಿದ್ರೆ ಅವ್ರು ಯಾರು ಆ ಥರದವ್ರು ಮಾತಾಡ್ತಾ ಇರ್ಲಿಲ್ಲ, ಬೇರೆಯವ್ರ ಮನೆ ಹೆಣ್ಮಕ್ಳಲ್ವಾ ಹಂಗೆಲ್ಲ ಮಾತಾಡ್ತಾರೆ. ಬಟ್ ಆದರೂ ನಾವ್ ಹೇಳೋದು ಚುನಾವಣಾ ಫಲಿತಾಂಶಕ್ಕೆ ಕೇವಲ 3 ದಿನ ಇದೆ ರೀ, 3 ದಿನ ಚುನಾವಣಾ ಫಲಿತಾಂಶಕ್ಕೆ. ಬಟ್ ಸ್ಟಿಲ್ ಜನರಲ್ಲಿ ಯಾರು ಗೆಲ್ಲಬಹುದು ಅನ್ನೋ ಕುತೂಹಲವೇ ಇಲ್ವಲ್ಲ. ಅಂಡ್ ಮತ್ತೊಂದು, ಒಂದು ವೇಳೆ ಏನಾದ್ರೂ ಪ್ರಜ್ವಲ್ ರೇವಣ್ಣ ಗೆದ್ದು ಬಿಟ್ರೆ ಮುಂದೇನಾಗ್ಬಿಡುತ್ತೆ ಅನ್ನೋದು ಒಂದಿಷ್ಟು ಜನರಲ್ಲಿದೆ. ನೋಡೋಣ, ಇನ್ನೇನ್ ಬಹಳ ದಿನ ಇಲ್ವಲ್ಲ, ಇಷ್ಟೇ ದಿವಸ, ತಿಂಗಳುಗಟ್ಟಲೆ 30 ದಿವಸವೇ ಕಳೆದಿದ್ದೀವಿ, ಇನ್ನೊಂದು 3 ದಿನ ದೊಡ್ಡದಾ ನೋಡೋಣ. ಹಾಸನ ಲೋಕಸಭಾ ಕ್ಷೇತ್ರದ ಗದ್ದುಗೆಯನ್ನ ಯಾರು ಹಿಡಿತಾರೆ? ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ಲ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್? ತಂದೆಗೆ ನೀರಿಳಿಸಿದ ಶ್ರೇಯಸ್ ಅವರ ಮಗ ಪ್ರಜ್ವಲ್ ನೀರನ್ನು ಇಳಿಸ್ತಾರಾ? ಪ್ರಜ್ವಲ್ನ ಸೋಲ್ಸಿ ಗೆಲುವು ಸಾಧಿಸ್ತಾರಾ? ಅಥವಾ ತಮ್ಮ ತಾತನ ವರ್ಚಸ್ಸು, ತಂದೆಯ ಅಭಿವೃದ್ಧಿಯ ಕಾರ್ಯಗಳ ಆಧಾರದ ಮೇಲೆ ಚಿಕ್ಕಪ್ಪ ತಪ್ಪು ಮಾಡ್ಬಿಟ್ಟಿದ್ದಾನೆ ಪ್ರಜ್ವಲ್ ಕ್ಷಮಿಸಿ, ತಪ್ಪು ಮಾಡಿದ್ದಾನೆ ಪ್ರಜ್ವಲ್ ಕ್ಷಮಿಸಿ, ತಪ್ಪು ಮಾಡಿದ್ದಾನೆ ಪ್ರಜ್ವಲ್ ಕ್ಷಮಿಸಿ, ಮತ್ ತಪ್ಪು ಮಾಡಿದಾಗ ನೋಡ್ಕೊಳ್ತೀವಿ ಅಂತ ಹೇಳಿದ್ರಲ್ಲ, ಹಂಗಾಗಿ ಚಿಕ್ಕಪ್ಪ ಕುಮಾರಸ್ವಾಮಿ ಅವ್ರನ್ನ ನೋಡೇನಾದ್ರು ಜನ ಮತ ಹಾಕಿದ್ದಾರಾ? ತಾತನ್ನ ಕೊನೆ ಕ್ಷಣಗಳಲ್ಲಿ ಅವರು ಬಂದು ಇಲ್ಲೆಲ್ಲ ಓಡಾಡಿದ್ರು, ಇಡೀ ವಯಸ್ಸಲ್ಲಿದ್ದಾರೆ, ಹಾಗಾಗಿ ಅಧಿಕಾರಕ್ಕೆ ತರಬೇಕು ಪಾಪ ಇವರನ್ನ ಅಂತ ಹೇಳಿ ಅನುಕಂಪದ ಆಧಾರದ ಮೇಲೆ ಏನಾದರೂ ಪ್ರಜ್ವಲ್ಗೆ ಪ್ಲಸ್ ಆಗಿದೆಯಾ? ರೇವಣ್ಣ ಅವರು ಹಾಸನ ಜಿಲ್ಲೆಗೆ ಕೊಟ್ಟಂತ ಕೊಡುಗೆಗಳನ್ನ ನೋಡಿ ಏನಾದ್ರು ಜನ ಪ್ರಜ್ವಲನ್ ಮುಖ ನೋಡಿ ಓಟ್ ಹಾಕಿರೋದು ಇಲ್ಲಿ ಯಾರು ಇರಲ್ಲ ನನ್ನ ಪ್ರಕಾರ. ಪ್ರಜ್ವಲ್ ಮುಖವನ್ನ ಪ್ರಜ್ವಲ್ ಫೇಸ್ ನೋಡಿ ಓಟ್ ಹಾಕಿರೋದು ತೀರಾ ವಿರಳ, ಅತಿ ವಿರಳ. ಆದ್ರೆ ನಾನು ಹೇಳಿದ್ನಲ್ಲ, ದೇವೇಗೌಡರು, ಕುಮಾರಸ್ವಾಮಿ, ರೇವಣ್ಣ ಇವ್ರನ್ನ ನೋಡಿ ಓಟ್ ಹಾಕಿರೋರ್ ಸಂಖ್ಯೆ ಇರಬಹುದು. ಅಂಡ್ ಸಾಂಪ್ರದಾಯಿಕ ಮತಗಳು ಒಂದಿಷ್ಟು JDSನು ಅಂಡ್ BJP ಬೇರೆ ಜೊತೆ ಆಗಿದ್ದು, ದೇಶದಲ್ಲಿರ್ತಕ್ಕಂಥ ಮೋದಿ ಅಲೆ, ಇವೆಲ್ಲವೂ ಕೂಡ ಪ್ರಜ್ವಲಿಗೆ ಪ್ಲಸ್ ಆಗಿರಬಹುದು. ಮತ್ತೊಂದು ಕಡೆ ಶ್ರೇಯಸ್ ಪಟೇಲ್ ಅನುಕಂಪ. ಶ್ರೇಯಸ್ ಪಟೇಲ್ ಅವ್ರ ತಾಯಿ ಎಲ್ಲೋದ್ರೂ ಕೂಡ ಸೆರಗೊಡ್ಡಿ ಮತಯಾಚನೆ ಮಾಡ್ತಾ ಇದ್ರು. ನಾವು 3-4 ಬಾರಿ ಸೋತು ಆ ಕುಟುಂಬದ ಮುಂದೆ ಮಂಡಿ ಊರಿದೀವಿ, ಜಿಲ್ಲಾ ಪಂಚಾಯಿತಿಯಿಂದ ಪ್ರಧಾನಿವರೆಗೂ ಎಲ್ಲ ಹುದ್ದೆ ಕೊಟ್ಟಿದ್ದೀರಿ ನೀವು ಆ ಕುಟುಂಬಕ್ಕೆ, ನಮ್ಮನ್ ಕೈ ಬಿಡಬೇಡಿ, ಇದೊಂದ್ಸಲಿ ನನ್ನ ತಬ್ಬಲಿ ಮಗನನ್ನ ಗೆಲ್ಲಿಸ್ಕೊಡಿ ಅಂತ ಸೆರಗೊಡ್ಡಿ ಮತಯಾಚನೆಯನ್ನ ಮಾಡಿದ್ರು ಶ್ರೇಯಸ್ ಪಟೇಲ್ ಅವರ ತಾಯಿ. ನಾವು ನೋಡ್ತಾ ಬಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ರೀತಿ ಸ್ವರೂಪ್ ಅವರ ತಾಯಿ ಮತಯಾಚನೆಯನ್ನ ಮಾಡಿದ್ರು, ತಬ್ಬಲಿ ಮಗ ಗೆಲ್ಲಿಸ್ಕೊಡಿ ಅಂತ ಸೆರಗೊಡ್ಡಿ ಮತಯಾಚನೆಯನ್ನ ಮಾಡಿ ಸ್ವರೂಪನ ಗೆಲ್ಲಿಸ್ಕೊಂಬಂದ್ರು. ಅತ್ತ ಸುಮಲತಾ ಸೆರಗೊಡ್ಡಿ ಮತಯಾಚನೆ ಮಾಡಿ ಗೆಲುವನ್ನ ಸಾಧಿಸ್ಬಂದ್ರು. ಸೊ ಹಂಗಾಗಿ ಹಾಸನದಲ್ಲೂ ಕೂಡ ಅನುಕಂಪ ಎಷ್ಟರ ಮಟ್ಟಕ್ಕೆ ವರ್ಕೌಟ್ ಆಗಿರಬಹುದು ಅನ್ನೋದನ್ನು ಕೂಡ ನೋಡ್ಬೇಕಾಗತ್ತೆ. ನೋಡೋಣ, 3 ದಿನ ಯಾರು ಗೆಲ್ತಾರೆ. ಒಂದು ವೇಳೆ ಅತ್ಯಾಚಾರ ಆರೋಪಿ ಆಗಿರುವ ಪ್ರಜ್ವಲ್ ರೇವಣ್ಣ ಗೆದ್ಬಿಟ್ರೆ ಏನಾಗುತ್ತೆ? ಅಂಡ್ ಈ ಚುನಾವಣೆ ಇದೆಯಲ್ಲ, ಇದೊಂಥರ ನಿರ್ಣಾಯಕ ಚುನಾವಣೆ. ಪ್ರಜ್ವಲ್ ರೇವಣ್ಣ ಈ ಚುನಾವಣೆಯಲ್ಲಿ ಸೋತರೆ ಅವರ ರಾಜಕೀಯ ಭವಿಷ್ಯ 99.9% ಮುಗಿದ ಅಲ್ಲ. ನನ್ನ ಪ್ರಕಾರ ಈಗ ಆಲ್ರೆಡಿ ಈ ಪ್ರಕರಣದಿಂದ ಅವರು ಬಿದ್ದಿರುವವರು ಮೈ ಕೊಡವಿ ಎದ್ದು ಬರದೆ ಹೋದರೆ, ನಿರಾಪರಾಧಿ ಅಂತ ಪ್ರೂವ್ ಮಾಡ್ಕೊಳ್ದೋದ್ರೆ ಅವ್ರ ರಾಜಕೀಯ ಜೀವನ ಬಹುತೇಕ ಅಂತ್ಯ ಆಗಿದೆ ಪ್ರಜ್ವಲ್ ರೇವಣ್ಣ ಅವ್ರದ್ದು. ಒಂದು ವೇಳೆ ಸೋತ್ರೆ ಪ್ರಜ್ವಲ್ ರೇವಣ್ಣ ಅವರ ರಾಜಕೀಯ ಜೀವನ ಇಲ್ಲಿಗೆ ಅಂತ್ಯ. ಒಂದು ವೇಳೆ ಶ್ರೇಯಸ್ ಪಟೇಲ್ ಸೋತ್ರೆ ಬಹುತೇಕ ಮತ್ತೆ ಶ್ರೇಯಸ್ ಪಟೇಲ್ ಮತ್ತೆ ಎದ್ದು ಬಂದು ಚುನಾವಣೆ ಮಾಡೋದು ಕಷ್ಟ. ಯಾಕೆ ಅಂತ ಅಂದ್ರೆ ಕೇವಲ 2-3 ತಿಂಗಳು, 3-4 ತಿಂಗಳು ಅಂತರದಲ್ಲೇ, ಕೆಲ ದಿನಗಳ ಅಂತರದಲ್ಲೇ ಎರಡೆರಡು ಚುನಾವಣೆಗಳನ್ನ ಫೇಸ್ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಕಷ್ಟ ಆಗಬಹುದು. ಅಂಡ್ ಎರಡು ಚುನಾವಣೆಯನ್ನ ಬ್ಯಾಕ್ ಟು ಬ್ಯಾಕ್ ಒಂದೊಂದು ವರ್ಷಗಳ ಅಂತರದಲ್ಲಿ ಸೋತು ಮತ್ತೆ ಇನ್ನೊಂದು ಚುನಾವಣೆಗೆ ಬಂದು ನಿಂತ್ಕೊಳ್ತೀನಿ ಅನ್ನೋದಿದೆಯಲ್ಲ, ಅದು ಕಷ್ಟ. ಈ ಬಾರಿ ಪ್ರಜ್ವಲ್ ವಿರೋಧಿ ಅಲೆ ಇದ್ದಿದ್ರಿಂದ ಅದು ಶ್ರೇಯಸ್ಸಿಗೆ ಪ್ಲಸ್ ಆಗಬಹುದೇನೋ. ಆದರೆ ಎರಡು ಚುನಾವಣೆಯನ್ನು ಸಾಲು ಸಾಲು ಚುನಾವಣೆಯಲ್ಲಿ ಸೋತು ಮತ್ತೆ ಚುನಾವಣೆಗೆ ಬಂದು ನಿಂತ್ಕೊಳ್ತಾರೆ ಅನ್ನೋದು ಕಷ್ಟ. ಅವ್ರಿಗೂ ಪೊಲಿಟಿಕಲ್ ಆಗಿ ತುಂಬಾ ಹಿನ್ನಡೆ ಆಗಬಹುದು ಈ ಚುನಾವಣೆಯಲ್ಲಿ ಶ್ರೇಯಸ್ ಪಟೇಲ್ ಸೋತರೆ. ನೋಡೋಣ ಏನಾಗುತ್ತೆ ಅನ್ನೋದನ್ನ, ಬಹಳ ದಿನ ಇಲ್ವಲ್ಲ. ಒಟ್ಟಿನಲ್ಲಿ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತ್ಯದ ಕಡೆ ನಮ್ಮ ನಡೆ.